ಇಲ್ಲಿ ನಮ್ಮ ನರ್ಗುಂದ್ ಟೌನ್ ಬಿಟ್ಟು ಒಂದು ಎಂಟು ಕಿಲೋಮೀಟ್ರ್ ಆಗತ್ತಲ್ಲ ರೀ.
ಹ್ಞೂ ರೀ.
ಯಾವುದು ಗುಲ್ಕಟ್ಟಿ ರೀ?
ಗುರು ಕೊಟ್ರಿ ಎಂಟು ಕಿಲೋಮೀಟರ್.
ಹಾಂ, ಗುರ್ಲ್ಕಟ್ಟಿ ಗ್ರಾಮದ ತ ಗ್ರಾಮದಾಗ ಒಂದು ಇಲ್ಲೇ ಅವ್ರ ಮನೆ ತೋಟ ಶೆಡ್ ಇದೆ. ಆ ಮಿಷನ್ ಏನು ರೀ?
ಸುರೇಶ್ ಗೌಡ ಹೊಡೆದ ಮನಿ ಅಂತ. ಸುರೇಶ್ ಗೌಡ ಹೊಡೆದ ಮನೆ ಅವ್ರ ಹೊಲ್ದಾಗ ಅಂತೇಳಿ.
ಹಾಂ, ಸುರೇಶ್ ಗೌಡ ಹುಡಿಯೋದ ಮನೆಯವ್ರ ಹೊಲ್ದಾಗ ಅವರು ತೆನಿ ಕಿತ್ತು ಹಾಕಿ ಈಚೆ ಕಡೆ ಬೇರೆ ಕಡೆ ಹಾಕಾಕತ್ತಾರ. ಅಲ್ಲಿ ಹಾಕುವಾಗ ಅದು ಒಂದು ನಾಗರಾವ್ ಬಂದೈತೆ ಅಂತಂತಾರೆ. ಅದು ಸೇಫಾಗಿ ಹಿಡೀನು, ಡೇಂಜರು ಆಗ್ಬೋದು, ಇಲ್ಲ ಡೇಂಜರು ಆಗಕ್ಕಿಲ್ಲ. ಆದ್ರೆ ಹುಷಾರಾಗಿ ಹಿಡಿಬೇಕು. ನೋಡೋಣ ರೀ ಅದು ಎಲ್ಲಿ ಐತಿ. ಯಾಕಂದ್ರೆ ರೈತರ ಮಿತ್ರ ಅಂತ ಅನ್ಸ್ಕೊಂಡೈತ್ರಿ ಅದು. ಹಾಂ, ರೈತರ ಮಿತ್ರ ಅಂತೇಳಿ ಅನ್ಸ್ಕೊಂಡೈತಿ. ಆದ್ರೆ ನಾವು ಯಾರೂ ಹೊಡಿಬಾರ್ದು ರೀ. ಯಾಕಂದ್ರೆ ನಿಮ್ಮಂಥಾರ ಇರೋದ್ರಿಂದ ಮತ್ತೆ ಇಲ್ಲಿ ಏನು ಮಾಡಕತ್ತಿರ್ಲಿ. ಇಲ್ಲೇ ನಮ್ಮ ಏನು ಹೆಸ್ರು ಹೇಳ? ದಿಲೀಪ್. ನಿನ್ಲಿ? ಹಾಂ, ಇವರು ಹುಲಿ ಅಜ್ಜಗೆ ಹೊಂಟಿದ್ರು, ಅಲ್ಲಿಂದ ಕೈ ಮಾಡಿದ್ರೆ ಕಣಿಕೊಪ್ಪಕ್ಕೆ. ಅದು ಹುಲಿ ಅಜ್ಜಂದ ಆಶೀರ್ವಾದ ಇದ್ದಂಗೆ ಐತಿ ಇವತ್ತು. ಯಾಕೆ ಇವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಬಂದೀವಿ. ಇವ್ರು ನಮ್ಮ ಕಸ್ಬದಾರ, ಇವ್ರು ಇವ್ ಕಣಿಕೊಪ್ಪದವ. ನೋಡೋಣ ಬರ್ರಿ, ಅದು ಹಾವು ಎಲ್ಲಿ ಐತಿ ಗೊತ್ತಾಗತ್ತೆ.
ಲೇ ಹಿಡಿಯೋ ನೀವು ಮಾಡ್ಬೋದು ಅದನ್ನೀಗ.
ಎಲ್ಲಿ ಐತ್ರಿ ಅದು ಹಾವು?
ಅಚ್ಚರಿ ಮಗ್ಳು ಐತಿ ತೆನ್ಯಾಗ ಕುಟ್ರ್ಯಾಗ ಐತ್ರಿ ಸರ ಅದ.
ಅದ ಈಗ ಕಾಣವಲ್ರಿ ಸರ್ ಅದು.
ಈ ಕುಟ್ರಾಗ ಐತಲ್ಲ, ಗುದ್ದಿಗಿದ್ದಿಲ್ಲಲ್ಲ?
ಐತ್ರಿ ಮ್ಯಾಗ ಸರಿಯಾಗಿ ಕೂತೈತಿ.
ಇಲ್ರಿ ಇಲ್ರಿ, ತೆನ್ಯಾಗ ಗುದ್ದದವ್ರ
ಹೌದಾ? ಎಲ್ಲೈತಿ ಈಗ ಅದು ಹಾವು?
ಇಲ್ಲಿ ಇತ್ರಿ ಸರ ಅದ.
ಹಾಂ, ತಡಿ ತಡಿ, ಕೈ ಹಾಕ್ಬೇಡ. ಹಾಂ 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 ಹಾಂ
ಇಲ್ಲ ರೀ, ಇಲ್ಲಿ ಕಟ್ಟಿಗೆಲೆ ಹೆಂಗ್ ಇದು ಮಾಡಿನಿ, ಇಲ್ಲಿ ಬಂದ್ ಈಗ ಗುದ್ದ ಐತಲ್ರಿ ಇಲ್ಲೇ ಬುಡ್ ಕಾಣ್ತದ ನೋಡ್ರಿ.
ಇಲ್ಲಿ ಬುಡಕ್ ಕೂತೈತಿ ನೋಡ್ರಿ ಇಲ್ಲಿ.
ಆ ಗುದ್ನ್ಯಾಗ ಹೋಗೈತ್ರಿ ಈಗ.
ತಡಿ ತಡಿ, ಕಬ್ರಿ ಕಬ್ರಿ.
ತೋರ್ಸ್ತೇನೆ ನೋಡ್ರಿ, ಇಲ್ಲಿ ಐತಿ ನೋಡ್ರಿ.
ಹೌದಾ? ಒಂದು ಈಟ್ ತೆನಿ ಹರಬೇಕಲ್ಲ ಇದನ್ನು ಹರಬೇಕು.
ಹಾಂ, ಅರುಣ್
ಈ ಕಡೆ ಬನ್ನಿ ಹರ್ರಿ.
ಒಂದು ನಾಲ್ಕು ಮಂದಿ ತೋರಿ ಇಲ್ಲಿ ಹಚ್ಕೊಂಡು ಹರೋರು.
ಏ ಜಂತ್ ಗುಡಿ ತಗೋಬಾ ಜಾಪ ಜಾಪ ಏ ಜಂತ್ ಗುಡಿ ತಗೋಬಾ.
ಒಂದು ಜಂತ್ ಕುಂಟಿ ಆ ಕಡೆ ತೊಂತೊಂದು. ಹಾಂ, ಆ ಮಗ್ಲಿಂದ್ರ ಇಲ್ಲ ಇಲ್ಲ ನಿಂದ್ರ. ಹಾಂ, ಅಡ್ಡ
ಇಲ್ಲೇ ನಿಂದ್ರ.
ಅಯ್ಯೋ ಕತ್ತಿ
ಮಾಡು, ಒಟ್ಟ ಉದ್ದ ಮಾಡ್ಬೇಡ.
ಯಪ್ಪ ನಾವ್ ಅಲ್ಲಿಪ್ಪ ಯಪ್ಪ.
ಯಾರು ಹೇಳಕ್ ಹೋಗ್ಬಾರ್ದು.
ಏನ್ ನನ್ನ
ಅಲ್ಲಿ ಅದ ಅಲ್ಲಿ ನಿಂತಾನ್ರಿ ನಮ್ಮ ಮಾವ್ರಿ ಅವ.
ಸಾಹೇಬ್ರ ಸರಿ, ಬಡಗಿ ಇದಕ್ಕೆ ಏನಾರ ಆಯ್ತು ನಿಮ್ ಇದಕ್ಕೆ
ನೋಡಲ್ಲ ಅವ್ರದ್ದು. ತಡ್ರಿ ಸರ, ಇವ್ರೇ ಇದ್ರಲ್ಲೇ ಆಯ್ತಾರ.
ಸಾಹೇಬ್ರ? ಸರಿ ಸರಿ ಸರಿ.
ಆಚೆ ಆಚೆಗೆ ತೊಗೋಬೇಕು ನೀವು. ಕಾಲು ಕಾಲು ಗುಡ್ತ ತಗೋರಿ, ಹೇಳ್ತೀನಿ ತೋರಿ, ಪೂರ್ತಿ ತೋರಿ, ಹಾಕಿ ಹಾಕಿ ತೋರಿ ಪೂರ್ತಿ. ಅದೇ ನೆಲಕ್ಕೆ ಹಚ್ಚಿ. ಏ ಮ್ಯಾಗ ನಿಂದ್ರಿ, ಎಲ್ಲ ಪೂರ ಬರ್ಬೇಕು. ಅಲ್ಲಿಂದ್ರ ನೆಳಿಗೆ ಹಚ್ಚಿ ಅಲ್ಲಿಂದ್ರ
ಏ ಆತಿನ ಮಗ್ಲಿಂದ್ರಿ ನೆಲಿಂದ್ರಿ ಇದು ಶುರು ಐತ್ರಿ ಈಗ.
ಚಲೋ ಐತೆ. ಕರೆಕ್ಟಾಗಿ ಎಲ್ಲಾರು ಬರುವಂಗ ಇಲ್ಲ ನೀವು ಮಾಡ್ತೀರಿ. ತೆಗೀರಿ ಪೂರ್ತಿ, ತೆಗೀರಿ ಇನ್ನೊಂದು ತೆಗೀರಿ, ತೆಗೀರಿ ಪೂರ್ತಿ. ಒತ್ತಟ್ಟೆ ಇರೋದಿಲ್ಲ ರೀ, ತೆಗೀರಿ ನೀವು ಹೇಳ್ತೀನಿ. ತೆಗೀರಿ, ಏನಾಗುತ್ತೆ ತೆಗೀರಿ. ಹಂಗೆ ಮಾಡಬೇಡ್ರಿ, ನಾ ಹೇಳಾಕತ್ತೀನಿ ನಿಮ್ಗೆ.
ಫೈನಲ್.
ತಳ ಹಚ್ಚ ತೆಗೀರಿ, ತಳ ಹಚ್ಚ ತೆಗೀರಿ, ತೆಗೀರಿ ತೆಗೀರಿ ತೆಗೀರಿ.
ತಳದಾಗ ಹಿಡ್ದು
ತೆಗಿಬೇಕಾದ್ರೆ ತೆಗೀರಿ ಹೇಳ್ತೀನಿ, ತೆಗೀರಿ, ಏನಾಗುಲ್ಲ ತೆಗೀರಿ, ನಾ ಇರ್ತೀನಿ.
ಏ ಕುಮೆ, ಆ ಒಳಗ ಇದು ತುಂಬರೋ, ಬಾಗು ತುಂಬರೋ, ಬಾಗು ಬಾಗು ತುಂಬ, ಒಳಗೆ ಬಾಗು
ಅಲ್ಲೊಂದು ಇನ್ನೊಂದು ತೋರಿ, ಅಲ್ಲಿ ಆಚೆ ಕಡೆ ಆಚೆ ಕಡೆ ಒಬ್ರು ತೆಗೀರಿ, ತೆಗೀರಿ. ಏನು ಗುದ್ಲಿ ಬಾಯ್ಗುದ್ಲಿ ಅವ್ನು ತುಂಬ.
ಗುದ್ದಿ ಪಿಕಾಸ್ ತುಂಬ ಪಿಕಾಸು.
ನೀ ಇನ್ನತ್ತ ಏ ಬಂದ್ ಇನ್ನತ್ತಲ್ಲಿ ಅತ್ತಾಗ ಹೋಗ.
ಏನು ಯಾಕೆ ಹೆದರ್ತೀರಿ?
ಅಲ್ಲಿ ನೋಡ್ರಿ ಅಲ್ಲಿ ಅವನೊಂದಿಟ್ಟ ಗಂಡಾಡ್ರಿ ಅವ ಮತ್ತ.
ಅವ್ರಿ ಅವ್ನ್ರಿ ಏನು ಪೂರ್ತಿ ತೋರಿ. ಹಾಂ, ಗಂಡಿ ನೀವು ಹಿಂಗೆ ತೆಗೆದ್ರೆ ನಾಳೆ ಮುಂಜಾನೆ ತೆಗಿತೀರಿ. ನಾ ಹೇಳೋದು ಹೆಂಗೆ ಗೊತ್ತ ನಿಮ್ಗೆ?
ತಕೊಂಡ್ ತಗೋರಿ ಅಂತಾರ.
ಒಳಗೆ ಹೋಗಿರ್ತೈತೆ.
ಇವ್ರ ಹಂಗ ತೆಗೀರಿ.
ಎಲ್ಲಿ ಸಿಕ್ಕ
ಇವನೊಬ್ರು ತೋರಿ ಕಲಿಕೆಲ್ಲ ಕಲಿಕೆ ತೋರಿ ಕಲಿಕೆ ಇಲ್ಲಿ ಸ್ಟಾಪ್ ಮಾಡು, ಸ್ಟಾಪ್ ಮಾಡಕ್ಕ ಇನ್ನೇನು
ಚಲೋ ಮಾಡಿದ್ವಿ.
ಚಾಲು ಮಾಡಿ, ಚಾಲು ಮಾಡ್ರಿ. ತಳ ಬಿಡ್ರಿ, ಹಾಂ ತಳ ಬಿಡ್ರಿ, ತಳ ಬಿಡ್ರಿ. ಹಾಂ ಹಂಗೆ ಬಾರಿ, ಅಲ್ಲಿ ಬಾ. ಹತ್ತಿರಿ ಹೋಗಿ. ನೀ ಇಲ್ಲಿ ಇದೆ ಬಾರ, ನೀ ಅಲ್ಲೇ ಹೋಗ, ನೀ ಇಲ್ಲಿ ಇಲ್ಲಿ ಒಳಗೆ ಬರ್ಬೇಡ.
ಇಲ್ಲಿ ತೆಗಿಯತ್ತಾರ್ರಿ, ಅಲ್ಲಿ ತೆಗಿಯತ್ತಾರ. ಏನಾಗುತ್ತಂತ ನೋಡೋಣ ಕಾಯ್ದು, ಏನಾಗುತ್ತಂತ ನೋಡೋಣ ಕಾಯ್ದು,
ಅಲ್ಲೇ ತಕ್ಕೊಡಿ. ಹಿಂಗೆ ನೆಲ ಬಿಡು. ಆ ಎಲ್ಲಿಂದ ಚಕ್ರಿ ಈಗ ಬರಾಕತ್ತಾನಲ್ಲ, ಅಲ್ಲಿ ಬರಾಕತ್ತಾನಲ್ರಿ ಇಲ್ಲಿ ಎದುರಿಗೆ, ಹಂಗ ಬರ್ರಿ.
ಎಂತಾದಿದೆ ಅಂತ ನೋಡೋಣ ನಾವು.
ಕಾಲು ಹಾಂ ನೆಲ ಬಿಟ್ಟ, ಹಾಂ ನೆಲ ಬರ್ಬೇಕು ನೋಡ್ರಿ. ಯಾಕ್ರಿ ನೆಲ ಬರ್ಬೇಕು. ಅಡಿಗಾಡ್ಸ್ಬೇಡು ತಮ್ಮ ನೀನು. ನಾನು ನಿಮ್ಗೆ ಹೆಂಗೆ ಹೇಳಿ ಬಾಯ್ ಬಾಯ್ ತಗ್ರಿ. ಹಾಂ ಇಷ್ಟ ಐತಲ್ಲ ಬಾ ಇಲ್ಲಿ, ಇಲ್ಲಿ ನಿಂದಿರ್ಬೇಕು ಹಿಂಗೆ. ಹಾವು ಕಂಡೈತೆ ಅಂದ ಕಲಿಲ್ಲ. ಇದೆಲ್ಲ ನೋಡ್ರಿ ತೆನಿ ಒಳಗೆ ಹೋಗೈತದ. ತೆನಿ ಒಂದು ಈಟ್ ಐತೆ, ಈಚೆ ಕಡೆ ಹೋಲ್ ಮಾಡಾಕತ್ತೀವಿ, ಇದ್ರೊಳಗೆ ಐತೆ ಅಂತಾರೆ. ನೋಡೋಣ ಸರ. ಹಾಂ ಇಷ್ಟ ಇಲ್ಲಿ ಕಾಣ್ತೈತಿ. ಬಾ ಅಂದಾಗ ನೀವು ಬಂದು ಬಾ. ಯಾರು ಅದಾರ ಇಲ್ಲಿ?
ಅದ್ರಾಗ ಹೊಕ್ಕೊಂಡಿತ್ತು ಭಾಳ.
ತಳ ಬಿಡಿಸ್ಕೊಡು, ನೀವು ಬಿಡಿಸ್ಬೇಕ, ನೀವು
ಹಾಂ, ಅವ್ರು ಫೇಮಸ್ ಅದ್ರಾಗ.
ತಡಿ ತಡಿ. ಏ ಮೊದಲ ಹಿಂಗ್ ಬಿಡ್ಲೆ, ಚಳಿ ಮಾಡ್ತಾನ ಹಿಂಗ್ ಬಿಡಿ, ಹಿಂಗ ಚಳಿ ಮಾಡ್ಬೇಕು.
ಹೌದು ಮಾಡೋದನ್ ಬಾರ ಅದನ್ನ ಅಷ್ಟು ಕೆಳಗಿಳಸ.
ಏ ನೀ ಯಾಕೆ ಗಂಡ್ಮಗನಿ?
ಏಯ್
ಎಲ್ಲಿ ಸತ್ಯವ ಏನ್ ನಿನ್ನ ಕಡಿಮೆ ಬಂದ
ಪೂರಾ ತೋರ್ಸಿ ಮ್ಯಾಗ ಬರ್ಬೇಕದ. ಇರ್ಲಿ ಇರ್ಲಿ.
ಸರಿ.
ಸರಿ ಸರಿ.
ಮತ್ತ ಮೊದ್ಲೇಕ ಅವನು ಇಷ್ಟಿರ್ತೈತಪ್ಪ ಅದ. ಹೋಲೆ ಹೋಲೆ ಯಾಕೆ ಅವಸ್ಥ? ಇಲ್ಲಿ ಬಾ, ಇಲ್ಲಿ ಒಮ್ಮೆ ಗೌಡ್ರ ಗೌಡ್ರ ಹಿಂಗ್ ಬಂದು ಹಿಂಗ್ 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 ತಗೊಂಡ್ ಹೋಗ್ಬರ್ರಿ.
ಮತ್ತೆ ಇದನ್ನ ಇದೇ ಇದು ಮಾಡ್ತಿದ್ದಲ್ರಿ.
ಬೇಡಲ್ರಿ.
ಏ ತಲೆ ತೆಗಿಯೋಣ, ನನಗೆ ತಲೆ ತೆಗಿಯೋ ಮರ ರಾಸಕ್ಕವ.
ಒಂದಿಟ್ಟು ಆಗುವ ತಗೋರೋ ಮಾರಾಯ, ಮೊದ್ಲೇ ಪಾಂಪ್ ಕೂಡ ಆಗ್ಲಿ ಅದ.
ಇದು ಬಲ್ಲ ಇದು ಮತ್ತೆ ತಲೆ ಸರ್ಸ್ ತಲೆ ಸರ್ಸ್ ಬರೋಣ.
ಹಗರೆ ಟ್ಯಾಕ್ಟರ್ ಹಾಕ್ಬೇಡ.
ಅಲ್ಲೇ ಸಾಹೇಬ್ರ ಸಾಹೇಬ್ರ, ಅಲ್ಲೇ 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 ರಂಗ ಅಲ್ಲೇ.
ಮ್ಯಾಗ ಮ್ಯಾಗ್ರಿ.
ಇದೇ ಮಾಡು, ಇದೇ ಮಾಡು, ಇದೇ ಮಾಡು.
ಯಾಡದಾವ್ರಿ? ಯಾಡದಾವ? ಯಾಡದಾವ್ರಿ?
ಯಾವ್ದವ?
ಇಲ್ಲ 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 ಇಲ್ಲ, ಅದ ಒಳ್ಳೆ ಐತಿ.
ಇನ್ನೊಂದು ಇನ್ನೊಂದು ಇದ್ರೆ ಇನ್ನೊಂದು ತೆಗಿನು, ಇನ್ನೊಂದು ಇದ್ರೆ ಇನ್ನೊಂದು ತೆಗಿನು.
ಡಬ್ಬಿ ಕೊಡ, ಡಬ್ಬಿ ಕೊಡ, ಒಂದು ಡಬ್ಬಿ
ಯಾರ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಅಲ್ಲೇ ಇರ್ಲಿ ಡ್ಯಾಬಿ.
ಅದ್ರ ಮೇಲೆ ನಿಂದಿರ್ಸ್ಯಾರ ಬಹುಮತ ಒತ್ತಬೇಕಾಗತ್ತೆ.
ಡಬ್ಬಿ ಹಾಕ್ರಿ ಸಾಹೇಬ್ರ.
ಏ
ಏ ನಿಂದ್ರ ಮರ
ಸುಮ್ಮನೆ
ಇರೋ ಮರ.
ತಡಿ,
ಇರೋ ಮಾರಾಯ, ಅವ್ರೆಲ್ಲ ಹಾಕ್ತಾರ, ನೀ ಹಿಂದಾಗ ಹೋಗ್ಬಿಡ ಇನ್ನ.
ಹೋಗ್ಬಿಡ್ರಿ ನೀವು ಸಾಕು. ಅದ್ರ ಮೇಲೆ ನಿಂದಿರ್ಸ್ಯಾರ ಗಾಡಿನ ಬರಕ್ಕೆ ಒತ್ತಬೇಕು.
ಏ
ಇದೇ ಮಾಡು, ಇದೇ ಮಾಡುವ.
ಮತ್ತೆ ಅದನ್ನ ಮಾಡತ್ತಾನವ.
ಅರವತ್ತೈದು ರೂಪಾಯಿ ಹೆಂಗ್ ಬೆಳಿತೀರಿ ಸಾಹೇಬ್ರ ಇದನ್ನ?
ಏ ಬಡಿಬಾರ್ದ್ರಿ,
ಬಿಡಂಗಿಲ್ಲ ಅವ್ರ,
ಹಿಡ್ಕೊಂಡು ಹೋಗ್ಕಾರ.
ಹಾವುಗಳನ್ನ ಉಳಿಸ್ಬೇಕ.
ಮತ್ ತೋರ್ಸಾಕ್ ಬಂದಾರ ಈಗ ಅವ್ರ.
ಹೋಗಿ ಬಿಡ್ತಾರತ್ತ. ಊರ್ ಯಾವಪ್ಪ ಇದು?
ಡಬ್ಬಿ ತೊಗೊಂಬ.
ಯಾಕ್ರಿ ಊರ್ ಯಾವ ಇದು?
ಎಬ್ರಿ.
ಹಾ, ಡಬ್ಬಿ ತೋರಿ, ಎಲ್ಲಿ ಇಟ್ರಿ ನೀವು?
ಏ ಡಬ್ಬಿ ಕೊಡೋರ್ದ ಕೊಡ್ರಿ, ಕೊಡ್ರ ಕಡೆ.
ತಲೆ ಐತ್ ನೋಡ್ರಿ ಅಲ್ಲಿ ಬರ್ರಿ.
ಯಾಕಂದ್ರೆ ಯಾವ ಹಾವುಗಳನ್ನ
ಒಂದ್ ಮಾರಕತ್ತನ್ರಿ.
ಹ್ಞೂ
ಬಡಿಬಾರ್ದ್ರಿ.
ಹಾ.
ಹಾ,
ಮಾರಿಗೆ ಕಡಿಮೆ ಆಗತ್ತೆ.
ಅಟ್ ಹೋಗಿಲ್ರಿ ಬಡಿ ಏನ ದೆಬ್ಬಿನ.
ಯಾಕಂತಂದ್ರೆ ಇವು ಎಲ್ಲ ಡೇಂಜರ್ಸ್ ಇದೆ ತೊಂಬರ್ಲಿ.
ಏ ಇದೇ ಇದೇ ಮಾಡಿ ಇದೇ ಮಾಡೋ
ಮಾಡಾತನ್ರಿ.
ಇದು ಮಾಡಿದ್ರ ಸರಿ ಸಾಹೇಬ್ರ, ಒಟ್ಟು ಇರಾಟ್ ಮಾಡ್ತೀವಿ ತಡ್ರಿ ಸಾಹೇಬ್ರ.
ಯಾಕಂತಂದ್ರೆ ಹಾವುಗಳು ಉಳಿದ ತಡ್ರಿ, ಯಾಕೆ ಹಂಗೆ ಮಾಡ್ತೀರಿ? ನನ್ಗೆ ಯಾಕೆ ಅಲ್ಲ,
ನಿನ್ ಫೋನಿಗೆಲ್ಲ ಡಿಕ್ಲೇರ್ ಕೊಟ್ಟು ಹೋಕಾರ ಅವ್ರ.
ಯಾಕಂದ್ರೆ ಹಾವು ಯಾರು ಹೊಡಿಬಾರ್ದ್ರಿ. ಹಾಂ, ಯಾಕಂತಂದ್ರೆ ಇವು ಹಾವುಗಳು ಇರ್ಬೇಕ್ರಿ, ನಮ್ಮ ರೈತರ ಮಿತ್ರ ಅನ್ಸ್ಕೊಂಡೈತಿ. ಹಾಂ, ಅದಕ್ಕೆ
ಬಾರಿ ಬಿಡ್ರಿ ಇವ್ರದ್ದು ದನ ಏಳು ಏಳು ಗುಂಡ್ಯಾರ ಬಿಡಿ ಇವ್ರು.
ಹೆಂಗೆ ನಡೀತೈತೆ ಮೊದಲು.
ಅಲ್ಲ, ಏಳು ಗುಂಡ್ಯಾರ ಇವ್ರು. ಹಾಂ, ಅದ್ವಾನ್ ಬೇರೆ ಅದಾರು.
ನಮ್ಮ ನಿಮ್ಮಂತಾರ ಅವ್ರ.
ಏ ಸತ್ತ ಒಂದು ಹಾವು ಕೂಡ ಹುಚ್ಚ ಬಂದವ್ರ ನಮ್ಗೆ.
ಯಾಕಂದ್ರೆ ದೊಡ್ಡ ಬಿಗ್ ಸೈಜ್ ಐತ್ರಿ ಅದು. ಯಾರು ಹಾವುಗಳು ಬಿಡಬೇಡ್ರಿ. ನಮ್ಮಂಥ ಸ್ನೇಕ್ ಎಕ್ಸ್ಪರ್ಟ್ಗಳನ್ನ ರಕ್ಷಣೆ ಮಾಡೋರ್ನ ಕರೆಸಿ ನೀವು ಇದನ್ನ ಕಳಿಸ್ರಿ. ನಿಮ್ದು ಅದೇನು ಕಾಳು ಕಡಿ ತಿನ್ನಕ್ಕೆ ಬರಲ್ಲ, ನಿಮ್ಮ ಇಲಿಗಳನ್ನ ತಿಂದು ಹಾಂ ಅದನ್ನು ನಾಶ ಮಾಡಕ್ಕೆ ಬಂದಿರ್ತೈತೆ ಅಷ್ಟೇ.
ಹಾಂ, ಇಲ್ಲಿನ ರೀ ಸರ.
ಹಾಂ, ನೀವು ಯಾರು ಅದನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ ಹಾಂ, ಏ ಬರೀ ಏನು ಬಂದಿಲ್ಲ ಅದು.
ಬರೀ ಬರೀ ಏನು ಬಂದಿಲ್ಲಲ್ಲ ಸರ.
ಹೋರಿ ಅವದು
ಯಾಕಂತಂದ್ರೆ ಭಾಳ ಹಾಂ ಯಾಕಂದ್ರೆ ಡೇಂಜರ್ಸ್ ಹಾವು ಅಂತಂದ್ರೆ ಇವು ಭಾಳ ಇದು ಇರ್ತೈತ್ರಿ.
ಏ ಇದೇ ಮಾಡುವ, ಇದೇ ಮಾಡುವ, ಇದೇ ಮಾಡುವ.
ಹಾಂ,
ಓ ಬೋ ಬೋ ಬೋ. ಏ ನನ್ಗೆ ಗೊತ್ತಿದ್ದಿಲ್ಲ ರೀ ಸರ, ನಿಮ್ದು ಇವ್ರು ಹೇಳಿದಾಗ ಗೊತ್ತು ನನಗೆ.
ಇನ್ನ ಅವ್ರದ ಸುದ್ದಿ ನೆನಪ
ಅದ ನಾಗರಾವ್ ಬಡಿಬಾರ್ದಪ್ಪ
ಮೊನ್ನೆ ಅವ್ರನ್ನ
ಆಗಿಲ್ಲ
ನೀವು
ಹನ್ನೆರಡು ಕುಡಿಯಾರಲ್ಲ.
ಇಲ್ರಿ. ನಮ್ ಪರಿಚಯದಾರ, ನಮ್ ಸಂಬಂಧಿಕರು
ಏ ನಿಮ್ದು ಹುಲಿ ಹಚ್ಚ ಬಂದಂಗ ಇವತ್ತ ಸರ, ಇವತ್ತ
ಸರ. ಇವ
ಆಗೇತ್ ಜಾಸ್ತಿ ಬರಿಲ್ರಿ,
ಹುಲಿ ಹಚ್ಚ ಬಂದಂಗ.
ಸರ ಇವ ಬಡಿಲ್ಲ ಅಂದ್ರಿ
ನಂಬರ್ ಬೇಕಲ್ಲ ಅವ್ರದ.
ಏ ನೀವ
ಬಡಿ ನಾಗರಾವ್ ಆದ್ರೆ ಬಡಿ ಬ್ಯಾಪ ಕರಿಸಿಬಿಡು
ಅವ್ರಿಗೆಲ್ಲ ಲಿಂಕ್ ಇರ್ಬೇಕು
ಅಲ್ಲ, ಯಾವ
ಅಂದೆ.
ನೀವು ಹಿಂಗ್
ಹಾವನು ಬಡಿಬೇಡ್ರಿ.
ಹ್ಞೂ
ಮಾಡ್ತಾರಪ್ಪ ಅಂದ್ರ.
ಯಾಕಂತಂದ್ರೆ ಇವತ್ತು ಹುಲಿ ಅಜ್ಜನ ಜಾತ್ರೆ ಐತಿಲ್ಲ.
ಅವ್ರ ನೆನಪನ ಬರಿಲ್ಲ ಆಗಿಲ್ರಿ ಆಗಣ
ಹಾಂ ರೀ, ಹಾಂ ರೀ.
ಹಾ, ಹುಲಿ ಅಜ್ಜನ ಜಾತ್ರೆ ಐತೆ.
ಹ್ಞೂ
ನಮ್ ನಮ್ ಕಡೆ ನಂಬರ್ ಐತಿ ಅವ್ರಿಗೆ. ಎಲ್ಲೆಲ್ಲಿ ಹಾಕಿ ಸ್ಟೋನ್ ಬಿಡು ಹಟ್ಟಿಸ್ ಬಿಡುಪ್ಪ.
ಹ್ಮ್, ಯಾಕಂತಂದ್ರೆ ಇವೆಲ್ಲ ಡೇಂಜರ್ಸ್, ನೀವು ಇವು ಇರ್ಬೇಕಾದಂತ ಪರಿಸರನ ಒಳ್ಳೇದ್ ಇಡ್ತೈತ್ರಿ ಇದು.
ಏ ಇದೇ ಕಾಲ್ ಮಾಡ್ಲಿ ಅವಂಗ. ಏ ಏ ಇದೇ ಕಾಲ್ ಮಾಡವ,
ಸರಿ
ಹಾ, ಅದಕ್ಕೆ ನಾವು
ಇದೇ ಕಾಲ್ ಮಾಡಿ ಹೇಳ್ತಾನೆ.
ಹಿಡಕಲ್ಲ ಅಂದಿಲ್ಲ,
ಯಾವಾಗಲೂ ಒಂದು ರಕ್ಷಣೆ ಮಾಡ್ಬೇಕು
ಅವ್ನ್ ಫೋನಿಗೆ ಬಿಡಾಕ್ ಬರ್ತೈತ
ಹೋಗೈತದ.
ಅಷ್ಟ.
ಫೋನಿಗೆ ಬಿಡಾಕ ಬರ್ತದ ಮರ.
ಇಕ್ಕಟ್ಟ.
ಹಾ, ನಾವು ರಕ್ಷಣೆ ಮಾಡ್ಕೊಂತಿದ್ರೆ ಅದೆಲ್ಲ ರಕ್ಷಣೆದೊಳಗೆ ಇರ್ತೈತ್ರಿ.
ಅವ್ರ
ಕ್ಲಿಯರ್ ಐತಿಲ್ ತಮ್ಮ ಅದು?
ಆ ಕ್ಲಿಯರ್ ಐತ್ರಿ.
ಇಲ್ಲಿ ಕ್ಲಿಯರ್ ಇಲ್ಲಪ್ಪ ಇದು.
ಕ್ಲಿಯರ್ ಇಲ್ಲ.
ಹಾ, ಹಾಕ್ಬಿಡೋಣ್ರಿ.
ಹೆಂಗ್ ಹೆಂಗ್ ಬಾಯ್ ತೆಗಿದಿತ್ತು ನೋಡೋದು.
ಹಾಕ್ಬಿಡ್ರಿಪ್ಪ.
ಹಾಕ್ಬಿಡ್ರಿ ಸರ, ಭಾಳ ತಾತು.
ಹಾ, ಅದು ಬೂತ್ ಹೋಗಿ ನಿನ್ನ ಕಡೆ ಇಟ್ಕೊಳ್ದಲ್ರಿ ಅದು, ಅಲ್ಲೇ ಹೋಗಿರಿ.
ನಿಮ್ಮ ಬಡಿಗೆ ತೋರದ.
ಹ್ಞೂ
ನೋಡ್ರಿ ಸಾಹೇಬ್ರ,
ಯಾಕೋ ವಾಲ್ಯನಾಗೈತಿ.
ನರ್ಗುಂದ್ರ ಸರ ನಿಮ್ದು?
ಹಾಂ,
ಹಾಂ ರೀ.
ಇಲ್ಲೇ ಕಸ್ಬಾರಿ ನಮ್ಮ ಸ ಇಂಥ ಕುಡುಕ್ರಿ ನಮ್ಮ ಕಾರ್ನಿಗಾರ ತಂಗಿರ
ನೋಡ್ರಿ, ನಮ್ಮ ಈಗ ಅದ್ರೊಳಗೆ ನಂದು ಯೂಟ್ಯೂಬ್ ಚಾನಲ್ ಐತಿ ಒಂದು,
ಹ್ಞೂ
ಅವರು.
SNAKE BUDDA NARGUND ಅಂತೇಳಿ.
ಹ್ಞೂ
ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ, ಮತ್ತು ಬೇರೆದವ್ರಿಗೆ ಶೇರ್ ಮಾಡಿ, ಇದನ್ನು ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ರಿ. ಎಲ್ಲರೂ ಹಾವುಗಳನ್ನ ರಕ್ಷಣೆ ಮಾಡ್ಬೇಕು. ನಾನು ಅಭಿನಂದನೆ ಹೇಳೋದೇನಂದ್ರೆ ಅವ್ರು ಗಟ್ನೂರು ಸಾಹೇಬ್ರಿಗೆ ಮತ್ತು ನಮ್ಮ ಗೌಡ್ರಿಗೆ, ಒಳ್ಳೆ ನಮ್ಮ ಹುಡಿಯೋದ್ ಸರ್ಗೆ, ಇಲ್ಲಿ ರೈತರಿಗೆ ಒಳ್ಳೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಕೆ ಎಸ್ ಆರ್ ಟಿ C ಸಿಬ್ಬಂದಿ ವರ್ಗದವ್ರು, ನಮ್ಮ ಮ್ಯಾನೇಜರ್ ಸಾಹೇಬರು ಮತ್ತು ಅಲ್ಲಿ ಗಾಣಿಗರ್ ಸರ್ ಅಂತ ಅದಾರ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಾನು thanks ಹೇಳ್ಬೇಕು. ಯಾಕಂದ್ರೆ ಅಲ್ಲೇ ಐತೆ ನನ್ನ ಡ್ಯೂಟಿ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರಿಗೂ ಹೇಳ್ಬೇಕು, ಯಾರೇ ಹೇಳಿ ಹಿಂಗೆ ಹಾವು ಐತಪ್ಪ ಅಂತಂದ್ರೆ ಒಂದು ಹತ್ತು ನಿಮಿಷ ನನಗೆ ಕಳಿಸ್ಕೊಡ್ತಾರಲ್ಲ, ಅದ ಒಂದು ದೊಡ್ಡದು ಒಳ್ಳೇದು. ಯಾಕಂದ್ರೆ ಅವ್ರಿಗೆ ನಾ thanks ಹೇಳ್ಬೇಕು. ನಿಮ್ಮ ಕಡೆಯಿಂದ ನನ್ನ ಕಡೆಯಿಂದ ಅವ್ರಿಗೆ ಒಳ್ಳೇದು ಹೇಳೋದ ನಮ್ದು ಒಂದು thanks ಹೇಳೋದ ಅವ್ರಿಗೆ. ಹಾಂ, ಯಾಕಂತಂದ್ರೆ ಅದು ಒಂದು ರಕ್ಷಣೆಗೆ ನಾನು ಕಳಿಸ್ತಾರಲ್ಲ, ಅದ ಒಂದು ನೋಡ್ರಿ. ಹಾಂ, ಹ್ಞೂ, ಹೊರಗೆ ಬರಾಕತ್ತ.
ಯಾಕೋ ಅಲ್ಲಿ
ಹ್ಞೂ
ಚಡಿ ತೋರಿ ಚಡಿ.
ಇಲ್ಲ, ಇರಲಿ. ಚಳಿ ಎಲ್ಲೈತೆ ಅದು?
ಅಲ್ಲೇ ನಿಮ್ಮಿಂದ ಐತೆ ತೋರಿ.
ಸರಿ, ಒಳ್ಳೆ ಸರ್ ಬಂದ.
ನೋಡಿ ದೊಡ್ಡದ ಅದಕ್ಕೆ ಹಂಗೆ ಮಾಡಾಕ ಅದು. ಹ್ಞೂ,
ಒಂದು ನಾಲ್ಕೈದು ವರ್ಷ ಆತ್ರ ಸರ್ ಏನು ಮಾಡಕತ್ ನೀವು?
ಏ
ಹೌದು ಹೌದು, ಆರು ವರ್ಷ ಆತು ನಾವು ಈ ಸ್ನೇಕ್ ರೆಸ್ಕ್ಯೂ ಮಾಡಕತ್ತ.
ನಾ ಅಲ್ಲೇ ನಮ್ಮ ರೂಮ್ ಮನ್ಯಾಗ ಒಂದು ಇದ್ರಾಗ ಒಂದು ನೀ ನೀ ಅಲ್ಲಿ ಅಂದ್ರೆ ನೀರಿನ ಟ್ಯಾಂಕ್ನಾಗ ಒಂದು ಹಿಡಿದಿದ್ರಿ. ಏನು ಇವ್ರು ಐತೆ ಬೇರೆ ಐತೆ ಗೊತ್ತಿಲ್ಲ. ಅಧ್ಯಾಪ್ ನಗರದಾಗ ಅದು ನಾಗರವನ ಅದ್ರ ಸಾಂದಿತ್ತು.
ಅಲ್ಲೇನಾಗ್ತೈತೆ ಯಾಕೋ ನಿಮ್ಮ ಮಣ್ಣು ಹೋತ್ ನೋಡಿ, ಡಬ್ಬಿ ಹಂಗೆ ಹೋತ್ರ ಒಳಗಡೆ.
ಹೌದಾ?
ಇದು ಒಂದು ಏಟ್ ಟವಲ್ ತೊಗೊಂಬರ್ಲಿ ಹೇಳ್ತೇನೆ. ಟವಲ್ ಹಾಕ್ರಿ,
ಹಾಂ, ನಂದ್ರೆ
ತೋರ್ಸಲ್ಲ.
ಆಚೆ ಕಡೆ ಹಾಕ್ರಿ ಅದಕ್ಕೆ. ಆಚೆ ಕಡೆ ಬಾ.
ಡಬ್ ಡಬ್ಬಿ ಮೇಲೆ ಹಾಕ.
ಹಾಂ, ಡಬ್ಬಿ ಮುಚ್ಚಿ ಹೇಳ್ತೇನೆ.
ಇದು
ಇದು ಮುಚ್ಚು ಬಾ, ನೀ ಏನಾಗೋಲ್ಲ.
ಡಬ್ಬಿ ಮ್ಯಾಗ ಹಾಕಿ ಏನು ಮಾಡೋದಿಲ್ಲ, ಹಾಕಿ ನೀ ಬಾಯ್ ತೆಗಿ, ಬಾಯ್ ಕುಲ್ಲ ಇಡ.
ಕೈ ಬಿಡು, ಕೈ ಬಿಡು.
ಬಾಯ್ ಕುಲಾಡ್ರಿ ಅದು. ಅದು ತಂಪಾಗವಲ್ಲ.
ಆ ಬೊಬ್ಬ.
ಅಂದ್ರೆ ಕಾ ಬೆಳಕಿತ್ತಾನ ಹೋಗುಲ್ಲ ಅದ.
ಹಾಂ ಹಾಂ ಹಾಂ.
ಮಾಡಿ ಮುಗೀತು ನೋಡಿ.
ಹಾಡಿ ಆಗುತ್ತಾ?
ಉಸ್ ಉಸ್ ಮಾಡಿ.
ಇಲ್ಲೇ ನಮ್ಮ ಏನು ಹೆಸರು ಹೇಳ? ದಿಲೀಪ ಪವಾರ್ ನಮ್ದು ವಿಡಿಯೋ ಮಾಡಿದ್ರೆ ಇವ್ರು ನಮ್ಮ ಕಸ್ಬಾದ ಹುಡುಗನ, ಇವ್ರಿಗೂ ಧನ್ಯವಾದ ಹೇಳ್ಬೇಕು. ನಮ್ಮ ಹುಡುಗ ಸರ್ ಅವ್ರಿಗೂ ಧನ್ಯವಾದ ಹೇಳ್ಬೇಕು. ಇಲ್ಲೆಲ್ಲ ರೈತರಿಗೆ ಧನ್ಯವಾದ ಹೇಳಿ ಆ ಡಬ್ಬಿ ಮುಖಾಂತರ ಹಾಕಿದ್ವಿ.
ಯಪ್ಪ
ಹಾಂ, ಇಲ್ಲೆಲ್ಲ ಹಾಂ ಇರಲಿ, ಇನ್ನೆಲ್ಲ ತೆಗೆದ್ವಿ.
ಬಾಯಿ ಹೊಡೆದತ್ರಿ ಅದು.
ಇನ್ನೊಂದು ಇಟ್ಟು ತೆಗೆದು ನೋಡ್ತಿರೋ ಏನು ಹೆಂಗೆ ಮಾಡ್ತೀರಿ? ಇದು ಒಂದ ನೋಡಿರಿ.
ಇಲ್ಲ
ಏ ಇನ್ನಟ್ ಮತ್ತೆ ಬರ್ತಾ
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಇಲ್ಲ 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 ಇಲ್ಲ
ಇವ್ ಧೈರ್ಯ ಸಾಲ್ವಲ್ ನಿಂದ್ರಿ.
ನಮಸ್ಕಾರ ಸರ್. ಜೈ ಹಿಂದ್, ಜೈ
ಇಲ್ಲ ಇಲ್ಲ.
ನಮ್ಮ ಮಾವಗ್ ಧೈರ್ಯ ಸಾಲ್ವಲ್.
ಓಯ್, ಹಿಡಿ ಹಿಡಿ ಏ ಹಿಡಿ ನೋಡಿ ಹೆಂಗ್ ತೆಗಿತೈತಿ.
ಸಾಮಾನ್ ಐತಿ ಮಾವ ನಮ್ಮಂತಾರಿಗೆ ನೀರ.
ಅಲ್ರಿ,
ಒತ್ತಿ ಬಿಡ್ತಾರ.
ಎಲ್ಲೈತಿ ಅದ? ಇದು ಎಲ್ಲೈತಿ ಈಗ ಸ್ಟಾಪ್ ಮಾಡೋದು?
ಅತ್ತ ಇತ್ತ ಅಟ್ ಒತ್ತಿ ಬಿಡೋದು.
ಎಲ್ಲೈತಿ ಹಿಡಿಯೋ ಅದ? ಇದು ಸ್ಟಾಪ ಇಲ್ಲ ಅದು. ಯಾವುದು ಸ್ಟಾಪ್ ಮಾಡಿ?